ನಮಸ್ಕಾರ ವೀಕ್ಷಕರೇ, ನಾನು ರಾಕೇಶ್ ಆರುಂಡಿ. ಇವತ್ತು ಒಂದು ಸ್ಫೋಟಕ ಮಾಹಿತಿಯನ್ನು ಹೊತ್ತು ತಂದಿದ್ದೇನೆ. ಎಸ್, ಬಹಳಷ್ಟು ರಾಜಕೀಯ ನಾಯಕರು ಬೇರೆ ಜಾತಿ ಅನ್ಯ ಜಾತಿಯ ವಿಚಾರದಲ್ಲಿ ಕೆಟ್ಟ ರಾಜಕೀಯವನ್ನು ಮಾಡೋದು ನೋಡಿದ್ದೀವಿ. ಆದರೆ ಹೆಣ್ಣು ಅಂದ ತಕ್ಷಣ ಎಲ್ಲ ಕಳ್ಳರು ಕೂಡ ಒಂದೇ ಅನ್ನೋ ರೀತಿಯಾಗಿ ಆಡ್ತಾರೆ. ತಾಯಿಯ ಸ್ಥಾನದಲ್ಲಿದ್ದರೂ ಕೂಡ ಬಿಟ್ಟಿಲ್ಲ, ಅಕ್ಕ ತಂಗಿಯ ತರಹ ಕಂಡರೂ ಕೂಡ ಬಿಟ್ಟಿಲ್ಲ. ಹೋಲ್ಸೇಲಾಗಿ ಕಷ್ಟ ಅಂತ ಬಂದವರನ್ನು ತುಂಬ ಪ್ಲಾನ್ ಆಗಿ ಮಂಚದ ಮೇಲೆ ಕೆಡ್ಡ ಕೆಡವಿರೋ ಮಹಾನ್ ಚಾಲಾಕಿ ನಿಮಗೆಲ್ಲ ಗೊತ್ತಿದೆ, ಇಡೀ ದೇಶ ಮಾತನಾಡ್ತಾ ಇದೆ, ಅದು ಪ್ರಜ್ವಲ್ ರೇವಣ್ಣ ಅಂತ. ಎಸ್, ಹಾಗಾದರೆ ಈಗ ಸದ್ಯ ಎಸ್ ಐ ಟಿ ತನಿಖೆ ಕೂಡ ನಡೀತಾ ಇದೆ. ಏನೆಲ್ಲ ಮಾಹಿತಿಗಳನ್ನು ಅವರು ಕಲೆ ಹಾಕ್ತಿದ್ದಾರೆ ಅನ್ನೋದು ಬಹಳಷ್ಟು ಕುತೂಹಲ ಮೂಡಿಸಿರ್ತಕ್ಕಂಥದ್ದು. ಆದರೆ ಸಮನ್ಸ್ ಜಾರಿಯಾಗಿರುವ ಬೆನ್ನಲ್ಲೇ ಆತ ಜರ್ಮನಿಗೆ ಪರಾರಿಯಾಗಿರೋದು, ಅಲ್ಲೇ ಸೆಟ್ಲ್ ಆಗಿರೋದು. ಈಗ ಸಮನ್ಸ್ ಅವ್ರನ್ನ ರೀಚ್ ಆಗುತ್ತಾ ಅಥವಾ ರೀಚ್ ಆಗಿಲ್ಲ ಅಂತ ನೆಪ ಒಡ್ಡಿ ಇನ್ನೊಂದಿಷ್ಟು ಕಾಲಾವಕಾಶಗಳನ್ನು ಕೇಳ್ತಾರೆ. ಇವೆಲ್ಲವೂ ಕೂಡ ಸದ್ಯದ ಬೆಳವಣಿಗೆ. ಆದರೆ ಇದೇ ಕಾರ್ತಿಕ್, ಡ್ರೈವರ್ ಕಾರ್ತಿಕ್, ಈ ಪೆನ್ ಡ್ರೈವನ್ನು ಲೀಕ್ ಮಾಡಿರ್ತಕ್ಕಂಥ ಕಾರ್ತಿಕ್ನ ಎಸ್ ಐ ಟಿ ತನಿಖೆ ವಿಚಾರಣೆ ಮಾಡ್ತಾ ಇದೆ. ಈಗಾಗಲೇ ಮೂರು ತಂಡಗಳಾಗಿ ರಚನೆ ಮಾಡಿದ್ದಾರೆ ಕರ್ನಾಟಕ ಸರ್ಕಾರ. ಅದರಲ್ಲಿ ಎಸ್ ಐ ಟಿ ಟೀಮ್ನಲ್ಲಿ ಎಸ್ ಪಿ ಸುಮನ್ ಡಿ ಅವರಿದ್ದಾರೆ, ಸೀಮಾ ಲಾಟ್ಕರ್ ಅವರಿದ್ದಾರೆ, ಒಂದು ಎ ಡಿ ಜಿ ಪಿ ಆಗಿರ್ತಕ್ಕಂಥ ಬಿ ಕೆ ಸಿಂಗ್ ನೇತೃತ್ವದಲ್ಲಿ ಇದೊಂದು ಟೀಮ್ ಕೆಲಸ ಮಾಡ್ತಾ ಇದೆ. ಹಾಗಾಗಿ ಬಹಳಷ್ಟು ನ್ಯಾಯಸಮ್ಮತವಾದ ವಿಚಾರಣೆ ನಡೆಯುತ್ತೆ. ಇದರ ಪರವಾಗಿ ಜನರ ಯಾರು ನೊಂದಿದಾರಲ್ಲ, ಸಂತ್ರಸ್ತೆಯರ ಮಹಿಳೆಯರ ಪರವಾಗಿ ನ್ಯಾಯ ಸಿಕ್ಕುತ್ತೆ ಅನ್ನೋ ನಂಬಿಕೆ ಜನಸಾಮಾನ್ಯರಿಗೂ ಕೂಡ ಇದೆ. ಬಟ್ ಆದರೆ ನಾನಿವತ್ತು ಒಂದು ಸ್ಫೋಟಕ ಮಾಹಿತಿಯನ್ನು ಹೇಳಬೇಕು ಅಂತ ನಾನು ನಿಮಗೆ ಆರಂಭದಲ್ಲಿ ಹೇಳಿದೆ. ಹಾಗಾದರೆ ಏನದು ಅಂತ, ಡ್ರೈವರ್ ಕಾರ್ತಿಕ್ನ ಈಗಾಗಲೇ ಎಸ್ ಐ ಟಿಯ ಅಧಿಕಾರಿಗಳು ವಿಚಾರಣೆ ನಡೆಸ್ತಾ ಇದ್ದಾರೆ. ಆತ ಹೊರಗೆ ಹಾಕಿರೋ ಮಾಹಿತಿ ಇದೆಯಲ್ಲ, ಅದೆಲ್ಲವೂ ಕೂಡ ಅಚ್ಚರಿ ಅನಿಸುತ್ತೆ. ನೀವೆಲ್ಲರೂ ಕೂಡ ಅದನ್ನು ದಿಗ್ಭ್ರಮ ದಿಗ್ಭ್ರಾಂತರಾಗಿ ಕೂಡ ಕೇಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಈ ರೀತಿಯಾಗೆಲ್ಲ ಪ್ಲಾನ್ಡ್ ಮಾಡಿ ಈ ಕ್ರಿಮಿನಲ್ ಸ್ಕೆಚ್ ಆಗ್ತಿದ್ನ ಪ್ರಜ್ವಲ್ ರೇವಣ್ಣ ಅಂತ ಅನಿಸ್ಬಿಡುತ್ತೆ. ಹಾಗಾದರೆ ಕಾರ್ತಿಕ್ ಹೊರ ಹಾಕಿರೋ ಮಾಹಿತಿಗಳು ಏನೇನು ಅಂತ ಒಂದೊಂದೇ ಪ್ರಶ್ನೆಗಳನ್ನು ಕೇಳ್ತಾ ಹೋಗ್ತಾರೆ. ಇದೇ ಎಸ್ ಐ ಟಿ ಟೀಮ್ನವರು ಕಾರ್ತಿಕ್ ಅವ್ರನ್ನ ಕೂರಿಸ್ಕೊಂಡು, ಡ್ರೈವರ್ ಕಾರ್ತಿಕ್ ಅವ್ರನ್ನ ಅವ್ರು ಹೇಳ್ತಾ ಹೋಗ್ತಾರೆ, ಎಷ್ಟು ವರ್ಷದಿಂದ ನೀವು ಅವ್ರ ಜೊತೆ ಕೆಲಸ ಮಾಡ್ತಾ ಇದ್ದೀರಾ ಅಂತ. ಆ್ಯಸ್ ಯೂಶುವಲ್ ಅವರು ನಿಮಗೆ ಅಜ್ಞಾತ ಸ್ಥಳದಿಂದ ಕೂಡ ಒಂದು ವಿಡಿಯೋನ ಹೊರ ಹಾಕಿದಾಗಲೂ ಕೂಡ ಅದನ್ನು ಹೇಳಿದ್ದಾರೆ, ಹದಿನೈದು ವರ್ಷಗಳಿಂದ ನಾನು ಅವ್ರ ಜೊತೆ ಕೆಲಸ ಮಾಡ್ತಾ ಇದ್ದೀನಿ ಅಂತ. ಯಾವುದೇ ಒಬ್ಬ ಡ್ರೈವರ್ ಹದಿನೈದು ವರ್ಷಗಳ ಕಾಲ ಒಬ್ಬ ನಾಯಕ, ರಾಜಕೀಯ ನಾಯಕರ ಜೊತೆ ಕೆಲಸ ಮಾಡ್ತಾ ಇದ್ದಾನಂದ್ರೆ ಅವರ ಎಲ್ಲ ಸಂಪೂರ್ಣ ಬಯೋಡಾಟಾ ಅಥವಾ ಬಯೋಗ್ರಫಿ, ಆ ಪ್ರೊಫೈಲ್ ಪಿಕ್ಚರೇ ಗೊತ್ತಾಗ್ಬಿಟ್ಟಿರುತ್ತೆ. ಅವ್ರು ಯಾವಾಗ ಸಿಟ್ಟಾಗ್ತಾರೆ, ಅವ್ರ ಕೆಲಸಗಳೇನು, ಅವರ ಅನಾಚಾರಗಳು, ಆಚಾರ ವಿಚಾರಗಳು, ಅವ್ರು ಎಷ್ಟು ಒಳ್ಳೆಯವರು ಕೆಟ್ಟವರು ತಿಳ್ಕೊಳ್ಳೋಕೆ ಎಷ್ಟು ದಿನ ಬೇಕ್ರಿ? ಹದಿನೈದು ವರ್ಷಗಳ ಕಾಲ ಡ್ರೈವರ್ ಕೆಲಸ ಮಾಡಿರೋದು. ಹಾಗಾದರೆ ಮತ್ತೊಂದು ಪ್ರಶ್ನೆನ ಹಾಕ್ತಾರೆ, ಹಾಗಾದರೆ ನಿನಗೆ ಈ ವೀಡಿಯೋಸ್ಗಳೆಲ್ಲ ಎಲ್ಲಿ ಸಿಕ್ಕಿದ್ದು ಅಂತ. ಅದಕ್ಕೆ ಕಾರ್ತಿಕ್ ಅವರು ನೇರವಾಗಿ ಉತ್ತರವನ್ನು ಕೊಟ್ಟಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳಿಗೆ, ನನಗೆ ಇವೆಲ್ಲ ವಿಡಿಯೋಗಳು ಸಿಕ್ಕಿದ್ದು ಎಲ್ಲ ಪ್ರಜ್ವಲ್ ಮೊಬೈಲ್ನಲ್ಲೇ ಅಂತ. ಹಾಗಾದರೆ ಈ ವಿಡಿಯೋಗಳನ್ನೆಲ್ಲ ಸೇವ್ ಮಾಡಿದ್ದು ಯಾವುದೋ ಲ್ಯಾಪ್ಟಾಪ್ನಲ್ಲಿ ಅಲ್ಲ, ಮನೇಲಿರ್ತಕ್ಕಂಥ ಯಾವುದೋ ಹಾರ್ಡ್ ಡಿಸ್ಕ್ನಲ್ಲಿ ಅಲ್ಲ, ಪ್ರಜ್ವಲ್ ರೇವಣ್ಣ ತನ್ನದೇ ಆದಂಥ ಕಾಸ್ಟ್ಲಿ ಮೊಬೈಲ್ನಲ್ಲಿ ಸೇವ್ ಮಾಡಿ ಇಟ್ಕೊಂಡಿದ್ದಾರೆ. ಕೆಲವೊಬ್ಬರು ಕಾಮ ಪಿಶ ಪಿಪಾಸುಗಳು ನಾನು ಹೇಳ್ತಾ ಇದ್ನಲ್ಲ, ಅದನ್ನು ರಿಪೀಟ್ ರಿಪೀಟ್ ನೋಡಿ ಎಂಜಾಯ್ ಮಾಡ್ತಾ ಇರ್ತಾರೆ. ಅವ್ರು ಮಾಡಿರ್ತಕ್ಕಂಥ ಕಾಮದಾಟವನ್ನೇ ಮತ್ತೊಮ್ಮೆ ಮತ್ತೊಮ್ಮೆ ಫ್ರೀಯಾಗಿ ಕೂತಾಗ ಅದನ್ನು ನೋಡಿ ಎಂಜಾಯ್ ಮಾಡುವಂಥ ಒಂದು ಸಣ್ಣ ಮನಸ್ಥಿತಿ, ಒಂದು ಕ್ರೂರ ಮನಸ್ಥಿತಿ, ಅನಾರೋಗ್ಯದ ಮನಸ್ಥಿತಿ ಕೆಲವೊಬ್ರಿಗೆ ಇರುತ್ತೆ. ಸೊ ಹಾಗಾಗಿ ಅದೆಲ್ಲ ವೀಡಿಯೋಸ್ಗಳು ಈ ಕಾರ್ತಿಕ್ ಡ್ರೈವರ್ ಕಾರ್ತಿಕ್ ಸಿಕ್ಕಿದ್ದು ಮೊಬೈಲ್ನಲ್ಲೇ ಅಂತೆ. ಬಟ್ ಹಾಗಾದರೆ ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳ ಮೊಬೈಲ್ಗಳಿಗೆ ಪಾಸ್ವರ್ಡ್ ಇರುತ್ತೆ, ತುಂಬ ಸೆಕ್ಯೂರ್ಡ್ ಇರುತ್ತೆ, ಸೆಕ್ಯೂರಿಟಿ ಇರುತ್ತೆ. ಹಾಗಾದರೆ ನಿನಗೆ ಆ ಮೊಬೈಲ್ನಲ್ಲಿರೋ ವೀಡಿಯೋಗಳು ಹೇಗೆ ತೊಗೊಂಡೆ ಅಂತ ಅದಕ್ಕೆ ಆ ಕಾರ್ತಿಕ್ ಅವ್ರು ಹೇಳಿದ್ದಾರೆ, ನನ್ನ ಹತ್ರ ಪಾಸ್ವರ್ಡ್ ಗೊತ್ತಿತ್ತು ನನಗೆ, ಪಾಸ್ವರ್ಡ್ ಇರೋದ್ರಿಂದಲೇ ನಾನು ತಗೊಂಡೆ ಅಂತ. ಇಲ್ಲಿ ಎಲ್ಲರೂ ಗಮನಿಸಬೇಕು, ಸ್ವಲ್ಪ ಸಲಿಗೆಯನ್ನು ಕೊಟ್ಟಾಗ ಈ ಘಟನೆಗಳು ನಡೆದಿರುತ್ತೆ ಅಂತ ಅನಿಸುತ್ತೆ. ಯಾವಾಗಲೂ ಒಮ್ಮೆ ಕೂಡದ ನಿಶೆಯಲ್ಲಾಗಿರ್ಬೋದು, ಅಥವಾ ಯಾವಾಗಲೂ ತುಂಬ ಕ್ಯಾಶುವಲಾಗಿ ಹಿಡ್ಕೋ ಮೊಬೈಲ್ ಅಂತ ಹೇಳಿ ಕೊಟ್ಟಾಗಿರ್ಬೋದು, ಅಥವಾ ಅವರು ಒಂದಿಷ್ಟು ಸಮಯಗಳ ಕಾಲ ಕಾರ್ತಿಕ್ನನ್ನು ಬಿಟ್ಟು ದೂರ ಇದ್ದಾಗ ಆವಾಗ ಎಗರಿಸಿರೋ ವಿಡಿಯೋಗಳಾಗಿರ್ಬೋದು ಇವೆಲ್ಲ. ಹಾಗಾಗಿ ಪಾಸ್ವರ್ಡ್ ಗೊತ್ತಿದ್ದರಿಂದಲೇ ಕಾರ್ತಿಕ್ಗೆ ಈ ವಿಡಿಯೋಗಳನ್ನು ಸುಲಭವಾಗಿ ಎಗರಿಸಲಿಕ್ಕೆ ಸಾಧ್ಯವಾಗಿದೆ. ಹಾಗಾದರೆ ಈ ವಿಡಿಯೋದಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳೆಲ್ಲ ಯಾರು ಅಂತ ಪ್ರಶ್ನೆಯೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಕೇಳಿದ್ದಾರೆ. ಅದಕ್ಕೆ ಈತ ಉತ್ತರ ಕೊಟ್ಟಿದ್ದಾನೆ, ಎಲ್ಲ ಸ್ಥಳೀಯ ಹೆಣ್ಣು ಮಕ್ಕಳು ಎಲ್ಲರೂ ಗೊತ್ತಿದ್ದಾರೆ ನನಗೆ, ಚಿರಪರಿಚಿತರೆ. ಕೆಲವೊಬ್ರು ಗೊತ್ತಿದ್ದಾರೆ, ಕೆಲವೊಬ್ರು ಗೊತ್ತಿಲ್ಲ. ಬಹಳಷ್ಟು ಜನ ಹಾಸನದವರಿದ್ದಾರೆ, ರಾಜಕೀಯ ಕಾರ್ಯಕರ್ತ ಕಾರ್ಯಕರ್ತರು ಕೂಡ ಇದ್ದಾರೆ, ರೂಪದರ್ಶಿಗಳಿದ್ದಾರೆ, ಆ್ಯಂಕರ್ಸ್ಗಳಿದ್ದಾರೆ, ಪ್ರತಿಷ್ಠಿತ ಹಾಸನದ ಕುಟುಂಬದ ಹೆಣ್ಣುಮಕ್ಕಳಿದ್ದಾರೆ ಅಂತ ಕೂಡ ಎಸ್ ಐ ಟಿ ಅಧಿಕಾರಿಗಳಿಗೆ ಮಾಹಿತಿಯನ್ನು ಕೊಟ್ಟಿದ್ದಾನೆ. ಹಾಗಾದರೆ ನೀನು ಅವ್ರ ಮೊಬೈಲ್ನಿಂದ ನಿಮ್ಮ ಮೊಬೈಲಿಗೆ ಕಳಿಸ್ಕೊಂಡೆ, ಹಾಗಾದರೆ ಇದನ್ನು ಪೆನ್ ಡ್ರೈವ್ಗೆ ಹಾಕಿದ್ಯಾರು, ಈ ಪೆನ್ ಡ್ರೈವ್ಗಳೆಲ್ಲ ಲೀಕ್ ಆಗಿದ್ಯಾ ಹೇಗೆ ಅಂತ ಪ್ರಶ್ನೆಯನ್ನು ಹಾಕಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಅದಕ್ಕೂ ಕೂಡ ಕಾರ್ತಿಕ್ ಪೆನ್ ಡ್ರೈವ್ಗೆ ಹಾಕಿದ್ದು ನಾನೇ, ಅದು ಗೊತ್ತಿತ್ತು ನನಗೆ, ನನ್ನ ಮೊಬೈಲ್ನಿಂದ ಪೆನ್ ಡ್ರೈವ್ಗೆ ಹಾಕಿದೆ. ಅದಾದ ನಂತರ ಅದನ್ನು ತೆಗೆದುಕೊಂಡು ದೇವರಾಜೇಗೌಡ ಅವ್ರ ಹತ್ರ ಬಳಿ ಹೋದೆ. ನನಗೆ ಬೇರೆ ಅವ್ರ ಅವ್ರ ಮೇಲಿದ್ದಂಥ ಪ್ರಜ್ವಲ್ ರೇವಣ್ಣ ಅವ್ರ ಮೇಲಿದ್ದಂಥ ಕೋಪಕ್ಕೆ ಬೇರೆ ನ್ಯಾಯ ಸಿಗಲಿ ಅಂತ ನಾನು ಲಾಯರ್ ದೇವರಾಜೇಗೌಡ ಅವ್ರ ಹತ್ರ ಹೋದೆ. ಅವ್ರು ಜಡ್ಜಿ ಕೊಡೋಣ ಅಂತ ಹೇಳಿ ಅವರು ಇನ್ನೊಂದು ಕಾಪಿಯನ್ನು ಇಸ್ಕೊಂಡ್ರು. ಸೊ ಹಾಗಾಗಿ ಒಂದು ಕಾಪಿ ಕಾರ್ತಿಕ್ ಹತ್ರ ಉಳಿದಿದೆ, ಇನ್ನೊಂದು copy pen drive copy Devarajegowda ಅವ್ರ ಹತ್ರ ಇದೆ. ಹಾಗಾದರೆ ಈ ವಿಡಿಯೋದಲ್ಲಿರ್ತಕ್ಕಂಥ ಎಲ್ಲ ಹೆಣ್ಮಕ್ಳು ನಿಮಗೆ ಪರಿಚಯ ಇದ್ದಾರಾ ಅಂತ ಮತ್ತೊಂದು ಪ್ರಶ್ನೆ ಹಾಕಿದ್ದಕ್ಕೆ ಬಹುತೇಕ ಪರಿಚಯ ಇರ್ತಕ್ಕಂಥ ಹೆಣ್ಮಕ್ಳೇ ಇದ್ದಾರೆ ಅಂತ ಹೇಳಿದ್ದಾರೆ. ಸೊ ಹಾಗಾದರೆ ಈ ಥರದ ಲೈಂಗಿಕ ದೌರ್ಜನ್ಯಗಳೆಲ್ಲ ಎಲ್ಲಿ ನಡೀತಾ ಇತ್ತು? ಎಲ್ಲಿ ನಿಮ್ಮ ಮನೆ ಪ್ರಜ್ವಲ್ ರೇವಣ್ಣ ಅವರ ಮನೆಯಲ್ಲಿ ನಡೀತಾ ಇತ್ತಾ, ಅಥವಾ ಕಾರೆಲ್ಲ ನಡೀತಾ ಇತ್ತಾ, ಅಥವಾ ಎಲ್ಲಿ ಹೊರ ಭಾಗಗಳಲ್ಲಿ ಹೊರ ಪಟ್ಟಣಗಳಲ್ಲಿ ಏನಾದರೂ ನಡೀತಾ ಇತ್ತಾ ಅಂತ ಕೇಳಿದ್ದಕ್ಕೆ ಇದೇ ಕಾರ್ತಿಕ್ ಅವರು ಹೊಳೆ ನರಸೀಪುರದ ಮನೆ, ದೆಹಲಿಯ ಕ್ವಾರ್ಟರ್ಸ್, ಹಾಸನದ ಕೆಲವೊಂದು ಕ್ವಾರ್ಟರ್ಸ್ಗಳಲ್ಲಿ, ರೆಸಾರ್ಟ್ಗಳಲ್ಲಿ ನಡೀತಾ ಇತ್ತು. ಸೊ ರೂಮ್ ಒಳಗೆ ಕರ್ಕೊಂಡು ಅವರೇ ಹೋಗ್ತಾಯಿದ್ರು. ಕೆಲವೊಂದು ಬಾರಿ ನನಗೆ ಗೊತ್ತಾಗ್ತಾ ಇರಲಿಲ್ಲ, ತುಂಬ ಒಂದು ಎರಡು ಗಂಟೆ ಮೂರು ಗಂಟೆಗಳ ಕಾಲ ಅಲ್ಲೇ ಚರ್ಚೆ ನಡೀತಾ ಇದ್ದರಿಂದ, ಎಲ್ಲ ಘಟಾನುಘಟಿ ಕುಟುಂಬದವರೇ ಆಗಿದ್ದರಿಂದ ಅಥವಾ ತುಂಬ ಸ್ಟ್ಯಾಂಡರ್ಡ್ ಲೆವೆಲ್ ಇದ್ದಿದ್ದರಿಂದ ನಾನು ಆ ಥರ ಮೊದಲಿಗೆ ಆರಂಭದಲ್ಲಿ ಯೋಚನೆ ಮಾಡಿರಲಿಲ್ಲ ಅಂತಲೂ ಕೂಡ ಹೇಳಿದ್ದಾರೆ. ಜೊತೆಗೆ ಯಾವಾಗ ಈ ಪೆನ್ ಈ ಮೊಬೈಲ್ನ ಇಸ್ಕೊಂಡು ನೋಡಿದಾಗ ಇವರಿಗೆ ಆಘಾತ ಆಗಿದೆ.
ಸೊ ಹಾಗಾದರೆ ನೀನು ಯಾಕೆ ಈ ರೀತಿಯಾದಂಥ ಕೆಲಸಗಳನ್ನು ಮಾಡಿದೆ? ಆ ವಿಡಿಯೋಗಳಿಂದ ನಿನ್ನ ಪೆನ್ ಡ್ರೈವ್ಗೆ ಕಾಪಿ ಮಾಡ್ಕೊಳ್ಳೋ ಅಗತ್ಯ ಏನಿತ್ತು? ನಿನ್ನ ಮೊಬೈಲ್ಗೆ ಕಾಪಿ ಮಾಡ್ಕೊಳ್ಳೋ ಉದ್ದೇಶ ಏನು? ಏನಾದರೂ ವೈಯಕ್ತಿಕ ದ್ವೇಷವ ಅಥವಾ ಸೇಡ, ಅವ್ರನ್ನ ಅವರ ಮಾನಹಾನಿ ಮಾಡಬೇಕು ಅಂತಲೇ ಮಾಡ್ದ ಅಂತ. ಅದಕ್ಕೆ ಕಾರ್ತಿಕ್ ಅವರು ತುಂಬ ನಯವಾಗಿ ನುಣುಚಿಕೊಂಡಿದ್ದಾರೆ. ನನಗೆ ಹೆಣ್ಣು ಮಕ್ಕಳ ಮೇಲಿನ ಅನಾಚಾರ ನೋಡಿ ದೊಡ್ಡ ಆಘಾತ ಆಯಿತು. ಆ ವಿಡಿಯೋಗಳನ್ನು ನೋಡಿದಾಗ ನಾನೇ ಶಾಕ್ ಆದೆ. ಸೊ ಹಾಗಾಗಿ ನಾನು ಅವ್ರ ಮಾನಹಾನಿ ಮಾಡಿಲ್ಲ, ಜೊತೆಗೆ ಆ ಪೆನ್ ಡ್ರೈವ್ನ ನಾನೂ ಕೂಡ ಲೀಕ್ ಮಾಡಿಲ್ಲ, ತೊಗೊಂಡೋಗಿ ನನ್ನ ಲಾಯರ್ ಹತ್ರ ಕೊಟ್ಟೆ, ದಯವಿಟ್ಟು ನನ್ನನ್ನು ನಂಬಿ ಪ್ಲೀಸ್ ಅಂತ ಕೂಡ ಹೇಳ್ಕೊಂಡಿದ್ದಾನೆ. ಸೊ ಹಾಗಾದರೆ ಈ ಪ್ರಜ್ವಲ್ ರೇವಣ್ಣ ಅವ್ರನ್ನ ಸಂಪರ್ಕ ಮಾಡ್ತಾ ಇದ್ರಲ್ಲ ಆ ಹೆಣ್ಣು ಮಕ್ಕಳು, ಅವರೆಲ್ಲ ಹೇಗೆ ಬರ್ತಾಯಿದ್ರು? ಇದರಿಂದ ಯಾರಾದರೂ ರಾಜಕೀಯ ಮುಖಂಡರುಗಳೇ ಇದ್ದಾರಾ? ಜೆ ಡಿ ಎಸ್ ನಾಯಕರುಗಳು ಯಾರಾದರೂ ಇದ್ದಾರಾ? ಅಥವಾ ಬಿ ಜೆ ಪಿಯವರು ಯಾರಾದರೂ ಇದ್ದಾರಾ ಇದಕ್ಕೆ ಸಪೋರ್ಟ್ ಮಾಡಲಿಕ್ಕೆ? ಇದ್ರ ಹಿಂದೆ ಯಾರಾದರೂ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರಾ ಅಂತನೂ ಕೂಡ ಎಸ್ ಐ ಟಿ ಅಧಿಕಾರಿಗಳಿಗೆ ಪ್ರಶ್ನೆ ಹಾಕಿದ್ದಾರೆ. ಅದಕ್ಕೆ ಕಾರ್ತಿಕ್ ಅವರು ನಾನು ನೋಡಿದ ಹಾಗೆ ಅವರೆಲ್ಲರೂ ಕೂಡ ಕೆಲವೊಬ್ಬರು ರಿಚ್ ಪೀಪಲ್ ಆಗಿದ್ದರಿಂದ ಸ್ವಂತ ವಾಹನದಲ್ಲಿ ಬರ್ತಾ ಇದ್ರಂತೆ, ಕೆಲವೊಬ್ಬರಿಗೆ ಡ್ರಾಪ್ ಮಾಡಬೇಕಾಗಿರ್ತಿತ್ತಂತೆ, ಮಧ್ಯಮ ವರ್ಗದ ಫ್ಯಾಮಿಲಿಯ ಹೆಣ್ಣು ಮಕ್ಕಳಾದರೆ ಡ್ರಾಪ್ ಮಾಡಬೇಕಾಗಿರ್ತದಂತೆ. ಇನ್ನೂ ಕೆಲವೊಬ್ಬರನ್ನ ವಿಚಿತ್ರ ಅಂದರೆ ಈ ಪಾಯಿಂಟನ್ನು ನೋಟ್ ಮಾಡ್ಕೋಬೇಕು, ಇದೇ ಸಂಸದರ ಪ್ರಜ್ವಲ್ ರೇವಣ್ಣ ಅವರ ಸರ್ಕಾರಿ ವಾಹನಗಳಲ್ಲೂ ಕೂಡ ಪಿಕಪ್ ಡ್ರಾಪ್ ನಡೀತಾ ಇತ್ತಂತೆ. ಹಾಗಾದರೆ ಸರ್ಕಾರಿ ವಾಹನಗಳು ಕೆಲವೊಬ್ಬ ನಾಯಕರಿಗೆ ಯಾವ ಯಾವ ಕೆಲಸಕ್ಕೆ ಯೂಸ್ ಆಗುತ್ತೆ ಅನ್ನೋದನ್ನ ನೀವಿಲ್ಲಿ ಗಮನಿಸಬೇಕು. ಸೊ ಹಾಗಾದರೆ ಕುಮಾರಸ್ವಾಮಿ ಅವರು ಮೊನ್ನೆ ಮೊನ್ನೆ ಮಾತನಾಡ್ತಾ ಒಂದು ಉಲ್ಲೇಖ ಮಾಡಿದ್ರು, ಐದು ವರ್ಷಗಳ ಕಾಲ ಬರೀ ಹಾಗಾದ್ರೆ ಕೆಲಸನೇ ಮಾಡಿಲ್ವಾ ಅಂತ. ಅದಕ್ಕೂ ಕೂಡ ಉತ್ತರವನ್ನು ಕೊಟ್ಟಿದ್ದಾರೆ. ಹಾಗಾದರೆ ಕಾರ್ಗಳಲ್ಲಿ ಕೂತಾಗ ಸಮಸ್ಯೆಗಳನ್ನು ಆಲಿಸ್ತಾ ಇದ್ದರೆ ಏನು ಮಾಡ್ತಾಯಿದ್ರು, ಅವ್ರ ಹವ್ಯಾಸಗಳೇನಾಗಿರ್ತಿತ್ತು, ಗಾಂಜಾ, ಸಿಗರೇಟು ಆ ಥರದ್ದು ಎಲ್ಲವನ್ನೂ ಕೂಡ ಪ್ರಶ್ನೆ ಹಾಕಿದ್ದಾರೆ. ಅದಕ್ಕೆ ಚಾಟಿಂಗ್ ಮಾಡ್ತಾಯಿದ್ರು, ಟಾಕಿಂಗ್ ಮಾಡ್ತಾಯಿದ್ರು, ಬರೀ ಕಾರ್ನಲ್ಲಿ ಕೂತಾಗ ಅದೇ ಕೆಲಸ ಅವ್ರದ್ದು. ಹಾಗಾಗಿ ಹೆಚ್ಚಿನ ಕೆಲಸವನ್ನು ಇದೇ ರೀತಿಯಾಗಿ ಕಳೆದಿದ್ದಾರೆ ಅಂತಲೂ ಕೂಡ ಹೇಳಿದ್ದಾರೆ. ಸೊ ಇವೆಲ್ಲ ಪ್ರಶ್ನೆಗಳಿಗೆ ಇದೇ ಕಾರ್ತಿಕ್ ಅವರು ಒಂದೊಂದೇ ಒಂದೊಂದೇ ಹಂತ ಹಂತವಾಗಿ ಯಾವುದನ್ನು ಕೂಡ ಮುಚ್ಚು ಮರೆ ಮಾಡದೆ ಉತ್ತರಗಳನ್ನು ಕೊಡ್ತಾ ಇರೋದು. ಎಲ್ಲ ಆಗ್ತಾರ ಬೆಳವಣಿಗೆಗಳನ್ನು ನೋಡಿದಾಗ ನಿಮಗೆ ಇವೆಲ್ಲವನ್ನು ನೋಡಿದಾಗ ಎಷ್ಟು ಶಾಕ್ ಅನಿಸುತ್ತೆ. ಬಟ್ ಇತ್ತೀಚೆಗೆ ನಿನ್ನೆ ರಾಮನಗರದ ಕಾಂಗ್ರೆಸ್ ಶಾಸಕರಾಗಿರ್ತಕ್ಕಂಥ ಇಕ್ಬಾಲ್ ಹುಸೇನ್ರವರ ವಿಡಿಯೋ ಕೂಡ ವೈರಲ್ ಆಯಿತು. ಬಟ್ ಅವರು ಕೂಡ ಅದ್ರ ಬಗ್ಗೆ ಉತ್ತರ ಕೊಟ್ಟಿದ್ದಾರೆ, ಇಲ್ಲ ಇದು ಹಳೇ ವಿಡಿಯೋ ಅಂತ ಹೇಳಿ. ಅಲ್ಲಿ ಸಂತ್ರಸ್ತ ಏನಾದರೂ ಕಂಪ್ಲೇಂಟ್ ಕೊಟ್ಟರೆ ಅದು ಕೇಸ್ ಸ್ಟ್ಯಾಂಡ್ ಆಗುತ್ತೆ. ಸೊ ಮತ್ತು ಇದ್ರ ಬೆನ್ನಲ್ಲೇ ಈಶ್ವರಪ್ಪ, ಶಿವಮೊಗ್ಗ ಶಾಸಕರಾಗಿರ್ತಕ್ಕಂಥ ಈಶ್ವರಪ್ಪನವರ ಮಗ ಕಾಂತೇಶ್ ಕೂಡ ಒಂದು ಸ್ಟೇ ಆರ್ಡರ್ ತಂದಿದ್ದಾರೆ, ಇಂಜೆಕ್ಷನ್ ಆರ್ಡ್ರು. ನನ್ನ ಫೋಟೋಸ್ಗಳು, ವೀಡಿಯೋಸ್ಗಳು ಯಾ ಕೆಲವೊಂದು ವೈರಲ್ ಆಗ್ತಾ ಇದ್ದಾವೆ, ಈ ಥರ ಯಾರೋ ಕಿಡಿಗೇಡಿಗಳು ಈ ಥರ ಫೋಟೋಸ್ಗಳೆಲ್ಲ ತಿರುಚಿದ್ದಾರೆ. ಸೊ ಹಾಗಾಗಿ ಆ ಥರದ ಫೋಟೋಸ್ಗಳನ್ನು ಯಾರೂ ಕೂಡ ಬಳಸ್ಕೊಳ್ಬಾರ್ದು, ಯಾವುದೇ ಮಾಧ್ಯಮದವರು ಕೂಡ ತೆಗೆದುಕೊಳ್ಬಾರ್ದು ಅಂತಲೂ ಕೂಡ ಹೇಳಿದ್ದಾರೆ. ಸೊ ಕಾಲ ಯಾವ ಕಡೆ ಹೋಗ್ತಾ ಇದೆ, ಕಲಿಗಾಲ ಅಂದರೆ ಈ ರೀತಿಯಾಗ ಅನ್ನೋ ಪ್ರಶ್ನೆಗಳನ್ನು ನಾವೇ ಮಾಡಿಕೊಳ್ಬೇಕಾಗತ್ತೆ. ಯಾರನ್ನ ನಾವು ನಂಬಿ, ಯಾರನ್ನ ಅನ್ನದಾತರು ಅಂತ ನಂಬಿ, ಯಾರು ನಮಗೆ ಆಸರೆ ಆಗ್ತಾರೆ ಅಂತ ನಂಬಿ ಹೋಗ್ತೀವಲ್ಲ, ಅವರೆಲ್ಲರೂ ಕೂಡ ನಮಗೆ ಮುಳುವಾಗ್ತಾ ಇದ್ದಾರಲ್ಲ ಅಂತ ಭಾವಿಸ್ಬೇಕಾಗತ್ತೆ. ಜೊತೆಗೆ ಡಿ ಕೆ ಸುರೇಶ್ ಅವರು ಇವತ್ತಿನ ಅಪ್ಡೇಟ್ಸ್ ಪ್ರಕಾರ ಅವರೊಂದು ಪ್ರೆಸ್ ಮೀಟ್ ಮಾಡಿದ್ರು. ಇದು ಮುಂಚೆ ಕುಮಾರಣ್ಣಂಗೆ ಗೊತ್ತಿತ್ತಂತೆ, ಕುಮಾರಸ್ವಾಮಿ ಅವರ ಕೈವಾಡನೂ ಕೂಡ ಈ ಪೆನ್ ಡ್ರೈವಲ್ಲಿ ಇದೆಯಂತೆ. ಸೊ ಹಾಗಾಗಿ ಅವರೆಲ್ಲ ಸಹಚರರು ಸೇರಿಕೊಂಡು ಅದೇ ಹಾಸನದ ಒಬ್ಬ ಅವರ ಏನು ಅಲಯನ್ಸ್ ಮಾಡ್ಕೊಂಡಿದ್ದಾರಲ್ಲ ಅವರ ಪಕ್ಷದವರೇ ಇದನ್ನು ಕೈ ಪ್ಲ್ಯಾನ್ ಮಾಡಿ ಅವ್ರನ್ನ ಮುಗ್ಸಾಕ್ಲಿಕ್ಕೆ ನೋಡಿದ್ದಾರೆ ಅಂತಲೂ ಕೂಡ ಹೇಳಿದ್ದಾರೆ. ಸೊ ಮಹಿಳೆಯರಿಗೆ ರಕ್ಷಣೆ ಕೊಡಬೇಕು, ಅವ್ರ ಕುಟುಂಬದ ಪಾರ್ಟಿ ಅವರು ಅಮಾನತನಾದರೂ ಮಾಡ್ತಾರೆ ಮತ್ತು ವಾಪಸ್ಸಾದರೂ ಸೇರಿಸ್ಕೊಳ್ತಾರೆ ಪ್ರಜ್ವಲ್ ರೇವಣ್ಣ ಅವ್ರನ್ನ, ಅದು ಅವ್ರಿಗೆ ಬಿಟ್ಟಿದ್ದು ಅಂತಲೂ ಕೂಡ ಹೇಳಿದ್ರು. ಬಟ್ ಇದಿಷ್ಟು ಓವರಾಲ್ ಇವತ್ತಿನ ಎಸ್ ಐ ಟಿ ತನಿಖೆಯ ಪ್ರಮುಖ ಅಂಶಗಳು. ಮತ್ತೆ ಮುಂದಿನ ಹಂತದಲ್ಲಿ ಇದೇ ಪ್ರಜ್ವಲ್ ರೇವಣ್ಣ ಅವರು ಮತ್ತು ವಾಪಸ್ ಆಗ್ತಾರೆ, ವಿಚಾರಣೆಗೆ ಹಾಜರಾಗ್ತಾರೆ, ಏನೇನಾಗುತ್ತೆ ಮುಂದಿನ ಅಪ್ಡೇಟ್ಸ್ನೊಂದಿಗೆ ಮತ್ತೊಮ್ಮೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ. ನಿಮ್ಮ ಕಮೆಂಟ್ಸ್ಗಳ ಮುಖಾಂತರ ಈ ಒಂದು ಬೆಳವಣಿಗೆಗಳನ್ನು ತಿದ್ದೋ ಕೆಲಸ ಆಗಿರ್ಬೋದು ಅಥವಾ ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಧನ್ಯವಾದಗಳು.